ಎಷ್ಟಮ್ಮ ಕಡಲೆಕಾಯಿ? ನಲ್ವತ್ತು ರೂಪಾಯ ಲೀಟ್ರಿಗಾ? ಒನ್ ಲೀಟ್ರಿಗೆ ಒನ್ ಲೀಟ್ರಿಗೆ ನಲ್ವತ್ತು ರೂಪಾಯಾ? ಎಷ್ಟಮ್ಮ ಕಡಲೆಕಾಯಿ? ಕಡಲೆಕಾಯಿ ಎಷ್ಟು? ಅರವತ್ತು ಐವತ್ತಾ? Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಈ ವರ್ಷದ ಕಡಲೆಕಾಯಿ ಪರಿಷೆ ತೋರಿಸ್ತಾ ಇದ್ದೀನಿ. ಇದು ನವೆಂಬರ್ ಸೆವೆಂಟೀನ್ತ್ ಸ್ಟಾರ್ಟ್ ಆಗಿದೆ, ಇನ್ನು ನವೆಂಬರ್ ಟ್ವೆಂಟಿ ಫಸ್ಟ್ ತನಕನೂ ಇರುತ್ತೆ. ಈ ವರ್ಷದ ಕಡಲೆಕಾಯಿ ಪರಿಷೆ ಹೋದ ವರ್ಷಕ್ಕಿಂತ ಇನ್ನೂ ಗ್ರ್ಯಾಂಡಾಗೇ ಇದೆ ಅಂತಲೇ ಹೇಳ್ಬೋದು. ಹೋದ ವರ್ಷ ಇಷ್ಟೊಂದು ಸ್ಟಾಲ್ಗಳು ಇರಲಿಲ್ಲ, ಆದರೆ ಈ ವರ್ಷ ತುಂಬಾ ಸ್ಟಾಲ್ಗಳಿದೆ. ಎಲ್ಲೂ ಸಿಗದೇ ಇರುವಂಥ, ಯಾವ ಮಾಲಲ್ಲೂ ಸಿಗದೇ ಇರುವಂಥ ಯುನೀಕ್ ಐಟಮ್ಸ್ಗಳು ಈ ವರ್ಷ ಕಡಲೆಕಾಯಿ ಪರಿಷೆನಲ್ಲಿ ಇದೆ ಅಂತ ಹೇಳ್ಬೋದು. ಬರೀ ಕಡಲೆಕಾಯಿ ಅಷ್ಟೇ ಅಲ್ಲ, ಹೋಮ್ ಡೆಕೋರ್ ಡೆಕೋರ್ ಐಟಮ್ಸು ಮತ್ತು ಕಿಚನ್ ಅಪ್ಲಯನ್ಸಸ್ಸು ಎಲ್ಲನೂ ವೆರೈಟೀಸ್, ಎಲ್ಲ ಐಟಮ್ಸ್ಗಳು, ಇಂಥ ಐಟಮ್ ಇಲ್ಲ ಅನ್ನೋ ಹಾಗೆ ಇಲ್ಲ, ಅಷ್ಟು ಎಲ್ಲ ಥರ ಐಟಮ್ಸ್ಗಳನ್ನು ಈ ಸತಿ ಕಡಲೆಕಾಯಿ ಪರಿಷೆನಲ್ಲಿ ನಾವು ನೋಡ್ಬೋದು. ಇದು ಯಾವ್ದಮ್ಮ ದೇವಸ್ಥಾನ? ನೋಡೇ ಇಲ್ಲ ನಾನು. ಶ್ರೀ ಗೋ ಗೋವರ್ಧನ ಕ್ಷೇತ್ರ, ಗೋವರ್ಧನ ಉಡುಪಿ ಶ್ರೀ ಕುತ್ತಿಗೆ. ಫ್ರೆಂಡ್ಸ್ ನೋಡಿ, ಇಲ್ಲೊಂದು ದೇವಸ್ಥಾನಕ್ಕೆ ಬಂದೀನಿ. ತುಂಬ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂಥರ ಬೆಟ್ಟ ಥರ ಚೆನ್ನಾಗಿ ಮಾಡಿದ್ದಾರೆ. ಕುತ್ತಿಗೆ ವಿದ್ಯಾಪೀಠ ಅಂತ ಇದು ಯಾವುದು. ಆ್ಯಕ್ಚುಲಿ ಈ ಸತಿ ಬಸವನಗುಡಿನಲ್ಲಿ ಮಾಡ್ತಾ ಇರುವಂಥ ಕಡಲೆಕಾಯಿ ಪರಿಷೆ ಹೋದ ವರ್ಷಕ್ಕಿಂತ ಇನ್ನೂ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿದೆ. ಸ್ಟಾಲ್ಸ್ಗಳು ಸಿಕ್ಕಾಪಟ್ಟೆ ಇದೆ. ಶ್ರೀ ಗೋವರ್ಧನ ಕ್ಷೇತ್ರ ಅಂತ ಇದೆ, ನೋಡೋಣ ಬನ್ನಿ ಒಳಗಡೆ. ಇಲ್ಲಿ ಒಳಗಡೆ ವಿಡಿಯೋ ಮಾಡೋ ಹಾಗಿರಲಿಲ್ಲ, ಸೊ ಹಾಗಾಗಿ ಮಾಡಲಿಲ್ಲ. ಇಲ್ಲಿ ಒಳಗಡೆ ಕೃಷ್ಣನ ವಿಗ್ರಹ ಇರೋದು ತುಂಬಾ ಚೆನ್ನಾಗಿತ್ತು. ರುದ್ರಾಕ್ಷಿ ಸರಮ.
ಇನ್ಯಾವ ದೇವಸ್ಥಾನ? ಓ, ಇಲ್ಲಿ ಈ ಸತಿ ಹೋದ್ ಸತಿ ಥರ ಬೆಲ್ಲದ ಮಾಡಿಲ್ಲ. ದೊಡ್ಡ ಬಸವಣ್ಣ ದೇವಸ್ಥಾನ ನೋಡಿ, ಫುಲ್ ಹಿಂದಗಡೆಯಿಂದನೇ ರೋಡೆಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ರೈತರ ಉತ್ಪಾದನೆ ಬೆಲ್ಲ ಇದು.
ಹಾ, ನೋಡಿ ಮಾತಾಡಿದ್ವಿ.
ಹಾ, ಮಾತಾಡಿದ್ರಲ್ಲ,
ಈ ಸಲ ಡೆಕೋರೇಟ್ ಕಮ್ಮಿ ಆಗೋಯ್ತು.
ಚೆನ್ನಾಗಿದೆ ಇದು.
ಅವರು ಒಂದು ಏಳು ಜನ ಬಂದಿದ್ರು ಮೇಡಮ್ ಅವರ ಡಿಪಾರ್ಟ್ಮೆಂಟ್ ಕೃಷಿ ಇಲಾಖೆಯಿಂದ.
ಹೌದಾ? ಹಾಂ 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 ಸರಿ ಸರಿ.
ಅರೇಂಜ್ ಮಾಡೋಕ್ಕಲ್ಲ ನಮ್ಮ ಕೈ ಇವ್ರ ಕೈಲಿ ನೆಲಕ್ಕೆ ಇದು ಮಾಡ್ಕೊಡಕ್ಕಲ್ಲ, ಶಾಮಿಯಾನ ಹಾಕ್ಸ್ಕೊಡು.
ಹಾಂ ಹಾಂ ಹಾಂ. ಇಲ್ಲಿ ದೊಡ್ಡ ಬಸವಣ್ಣನ ದೇವಸ್ಥಾನ ಮತ್ತು ದೊಡ್ಡ ಗಣಪತಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಹೊರಗಡೆ ಬರ್ತಾ ಇರೋದು ನೋಡಿ. ಹೊರಗಡೆ ದಸ್ ದೊಡ್ಡ ಬಸವಣ್ಣನ ದೇವಸ್ಥಾನದ ಹತ್ರ ಈ ಥರ ತುಲಾಭಾರ, ಹೂವಿನ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫ್ರೆಂಡ್ಸ್, ಈ ವರ್ಷ ಬಸವನಗುಡಿನಲ್ಲಿ ನಡೀತಾ ಇರುವಂಥ ಕಡಲೆಕಾಯಿ ಪರಿಷೆ ತುಂಬಾ ರಶ್ ಇದೆ ಅಂತಲೇ ಹೇಳ್ಬೋದು. ಜನಗಳು ತುಂಬ ಇದ್ದಾರೆ. ನಾವು ಮಧ್ಯಾಹ್ನ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಹೋಗಿದ್ದಿದ್ದು ವೀಕ್ ಡೇಸಲ್ಲಿ, ಆದ್ರೂ ತುಂಬ ಜನ ಇದ್ದರು. ವೀಕೆಂಡ್ಸಲ್ಲಿ ಸ್ಯಾಟರ್ಡೇ ಸಂಡೇ ಇನ್ನೂ ರಶ್ ಇರುತ್ತೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ನೀವು ನೋಡ್ಕೊಂಡು ಹೋಗಿ. ಮಧ್ಯಾಹ್ನ ಮೂರು ಗಂಟೆ ಎರಡು ಗಂಟೆ ಟೈಮ್ನಲ್ಲಿ ಸ್ವಲ್ಪ ಕಡಿಮೆ ಇರ್ಬೋದು ರಶ್ಶು. ಆದರೆ ಈ ಸತಿ ಸ್ಟಾಲ್ಗಳು ಮಾತ್ರ ತುಂಬಾ ಇದೆ. ಇವನ್ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಕೂಡ ಕ್ಯೂ ತುಂಬ ದೊಡ್ಡದಾಗೇ ಇತ್ತು. ಸೊ ಹಾಗಾಗಿ ನೂಕು ನುಗ್ಲಲ್ಲೇ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ಬಂದೆ. ಅಲ್ಲೂ ಕೂಡ ವಿಡಿಯೋ ಮಾಡೋ ಹಾಗಿಲ್ಲ. ಬೆಣ್ಣೆ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ಇನ್ನೂ ಟ್ವೆಂಟಿ ಫಸ್ಟ್ ನವೆಂಬರ್ ತನಕ ಇರುತ್ತೆ. ಇಷ್ಟ ಇದ್ದವರು ಭೇಟಿ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. ನೋಡಿದ್ಯಾ ಸ್ಟ್ಯಾಚುನ? ಏನು ಮಹಾತ್ಮ ಗಾಂಧಿ ನೋಡ್ದ ಟೀ ಕುಡಿತಾರೆ.